ಕೂಡಲೇ ಕರೆದ್ರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿ. ಇಲ್ಲ ಲೇಟ್ ಮಾಡಿದರೆ ಉಬ್ಬುದಿಲ್ಲ, ಆ ಥರ ಆಗುತ್ತೆ ಫ್ರೆಂಡ್ಸ. ಇವತ್ತಿನ vlog ಎಡಿಟ್ ಮಾಡಿಲ್ಲ ನಿನ್ನೆದು ನಾನು, ಯಾಕಂದರೆ ಆಗಲಿಲ್ಲ. ಇನ್ನು ಮಧ್ಯಾಹ್ನ ಮೇಲೆ ಎಡಿಟ್ ಮಾಡಿ ಹಾಕ್ತೇನೆ. ವಿಡಿಯೋ ನೋಡಿ ನೋಡಿ. ಮಧ್ಯಾಹ್ನ ಊಟಕ್ಕೆ ಧನುಷನಿಗೆ ಪುರಿ ಬೇಕಂತ ಹೇಳಿದ ಫ್ರೆಂಡ್ಸ. ನಾನು ಚಪಾತಿ ಮಾಡ್ತೀನಿ ಅಂದೆ, ಇಲ್ಲಮ್ಮ ಪುರಿ ಮಾಡು, ಕಟ್ಟಿನ ಸಾಂಬಾರೊಟ್ಟಿಗೆ ಪುರಿ ಮಸ್ತಾಗಿರುತ್ತೆ ಫ್ರೆಂಡ್ಸ. ಅದಕ್ಕಾಗಿ Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇವತ್ತು ಎಳ್ಳಮಾವಾಸ್ಯೆ. ಎಳ್ಳಮಾವಾಸ್ಯೆ ಇರೋ ಕಾರಣ ಎಲ್ಲರಿಗೂ ಎಳ್ಳಮಾವಾಸ್ಯೆಯ ಶುಭಾಶಯಗಳು ಫ್ರೆಂಡ್ಸ. ಉಡುಪಿಯಲ್ಲಿ ಇರೋದರಿಂದ ಏನೂ ಆಚರಣೆ ಮಾಡೋದಕ್ಕಾಗಲ್ಲ ನಮಗೆ. ಹಾಗೆ ನಾವು ಊರಲ್ಲಿದ್ದರೆ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಿದ್ವಿ. ಇವತ್ತು ಹೊಲಕ್ಕೆಲ್ಲ ಹೋಗಿ ಚರಗ ಚೆಲ್ಲಿ ಸೂಪರ್ ಗಮ್ಮತ್ತಿರ್ತಿತ್ತು. ನಾನು ಯಾವಾಗ ಗಂಡನ ಮನೆಗೆ ಬಂದಿದ್ದೀನೋ ಒಂದು ಸತಿನೂ ಹೋಗಿಲ್ಲ ನಾನು. ಹತ್ತೊಂಬತ್ತು ವರ್ಷ ಆಯಿತು, ಆಚರಣೆನೇ ಮಾಡಿಲ್ಲ. ಈ ವರ್ಷ ಹೋಗ್ಬೇಕಂದೆ, ಈ ವರ್ಷನೂ ಆಗಲಿಲ್ಲ. ಇದೇ ಆಗ್ತಾಯಿದೆ ಫ್ರೆಂಡ್ಸ್, ಹೋಗೋದು ಆಗ್ತಾನೇ ಇಲ್ಲ. ರಜೆ ಇರುವಾಗ ಹೋಗಿಬಿಡೋದಾಕೈತಿ ಊರಿಗೆ. ಹಾಗಾಗಿ ಈಗ ಹೋಗಲಿಲ್ಲ. ಈ ವರ್ಷ ಹೋಗ್ಬೇಕಂತ ಆಸೆ ಇತ್ತು ನೋಡಿ, ಏನು ಮಾಡೋದು, ಹಾಗಾಗಿ ಬಿಟ್ಟೆ. ಮತ್ತು ಮದುವೆಗೆ ಹೋಗಿ ಬಂದೆಲ್ಲ ಮೊನ್ನೆ, ಮತ್ತು ಬರೋ ತಿಂಗಳೊಂದು ಮದುವೆ ಇದೆ. ಹಾಗಾಗಿ ಯಾವುದಕ್ಕೂ ಹೋಗೋದಕ್ಕೆ ಆಗೋದಿಲ್ಲ ನಮಗೆ ಈಗ. ಮಕ್ಕಳ ಶಾಲೆ ಸ್ಟಾರ್ಟ್ ಆದರೆ ಯಾವ ಹಬ್ಬನೂ ಅನ್ನಲ್ಲ, ಯಾವ ತಿಥಿನೂ ಅನ್ನಲ್ಲ, ಏನೂ ಇಲ್ಲ ನೋಡಿ. ಯಾವಾಗ ಫ್ರೀ ಸಿಗುತ್ತೋ ಅವಾಗ ಹೋಗೋದು, ಯಾವಾಗ ಇದಾಗುತ್ತೋ ಅವಾಗ ಬರೋದು ಅಷ್ಟೇ ನೋಡಿ. ಈಗ ಎಳ್ಳ ಅಮಾವಾಸ್ಯೆದ ಎಲ್ಲರಿಗೂ ಶುಭಾಶಯಗಳು ಫ್ರೆಂಡ್ಸ. ನಾನೀಗ ಕರಿಬೇವು ಸೊಪ್ಪು ಹಾಂ ಏನೋ ಇದೆ ಅಪ್ಪ, ಏನೋ ಇದೆ ಇಲ್ಲಿ. ಇಲ್ಲಿ ಹಬ್ಬ ಒಂದಿದೆ, ಅದೇ ಭಯ ಆಗುತ್ತೆ ನನಗೆ. ಇದರಲ್ಲಿ ಹೋಗಿದೆ ನಿನ್ನೆ ಹಬ್ಬ ರಾತ್ರಿ, ಮತ್ತು ಇಲ್ಲಿ ಬಂದಿದೆ ಹುಲ್ಲಲ್ಲಿ, ಗುಲಾಬಿ ಗಿಡ ಹುಲ್ಲಲ್ಲಿ ಹೋಗಿದೆ ಫ್ರೆಂಡ್ಸ್. ಈಗ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ ಸಾಂಬಾರು ಮಾಡಲಿಕ್ಕೆ. ಇವತ್ತು ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ, ಹನ್ನೊಂದು ಗಂಟೆ ಆಗಿದೆ. ಈಗ ಬೇಳೆ ಎಲ್ಲ ಕುದಿಸಿಬಿಟ್ಟು ಹೂರ್ಣ ರುಬ್ಬಿಟ್ಟಿದ್ದೀನಿ, ಹಿಟ್ಟು ನಾದಿಟ್ಟಿದ್ದೀನಿ, ಎಲ್ಲ ಆಗಿದೆ. ಅನ್ನ ಕೂಡ ರೆಡಿಯಾಗಿದೆ. ಸ್ವಲ್ಪ ಸಾಂಬಾರು ಪದಾರ್ಥ ಮಾಡಬೇಕು, ಮಾಡಿ ಮಾಡುವಾಗ ಸಿಗ್ತೇನೆ ಫ್ರೆಂಡ್ಸ. ಈಗ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದೆ, ಬಟ್ಟೆ ತೊಳೆದಿಲ್ಲ ಇನ್ನು. ನಿನ್ನೆ ಬಟ್ಟೆನೇ ಹಾಕಿದ್ದೀನಿ, ಸ್ವಲ್ಪ ಹಸಿದು ತಿಳಿದ ಧನುಷನ್ ಬಟ್ಟೆ, ಇನ್ನೂ ಬಟ್ಟೆ ತೊಳೆದಿಲ್ಲ. ಬಟ್ಟೆ ತೊಳಿಬೇಕಾದ್ರೆ ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಧನುಷ್ ಏನು ನೋಡ್ತಾ ಇದೆಯೋ? ಬೆಳಗ್ಗೆ ಎಷ್ಟು ಕೆಲಸ ಮಾಡಿದ್ರೆ ಕೆಲಸನೇ ಆಗಲ್ಲ, ಎಷ್ಟಂತ ಮಾಡೋದು ಹೇಳಿ. ಕೆಲಸ, ಮನೆ ಕೆಲಸ ಸಾಕಾಗ್ತದೆ ನೋಡಿ. ಈಗ ಇಲ್ಲಿ ರುಬ್ಬಿಟ್ಟಿದ್ದೀನಿ, ಏನು ಪೂಜೆ ಮಾಡಲಿಲ್ಲ, ಪೂಜೆ ಮಾಡ್ತೀನಿ ಈಗ. ಪೂಜೆ ಮಾಡಿ ಕರಿಬೇವು ಕೊಯ್ಕೊಂಬಂದೆ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ. ಹಾಗೆ ಇಲ್ಲಿ ಹೂರ್ಣ ರೆಡಿಯಾಗಿದೆ. ಇಲ್ಲಿ ಸಾಂಬಾರ್ದು ಸ್ವಲ್ಪ ಈರುಳ್ಳಿ ಮತ್ತು ಕಾಯಿ ಮೆಣಸು ಕೊಬ್ಬರಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ದೀನಿ. ಸಾಂಬಾರ್ದು ಕಟ್ಟು ತೆಗೆದಿಟ್ಟಿದ್ದೀನಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟೆ ಸಾಂಬಾರು ಮಾಡಲಿಕ್ಕೆ. ಹಾಗೆ ಕರಿಬೇವು ತೊಗೊಂಬಂದೆ ಸಾಂಬಾರಿಗೆ ಸ್ವಲ್ಪ ಪದ್ ಪದಾರ್ಥಕ್ಕಂಥೇಳಿ. ಇನ್ನು ಇದನ್ನು ಮಾಡಬೇಕು ಫ್ರೆಂಡ್ಸ. ನೋಡಿ ನನ್ನ ಮಗ ಎಲ್ಲಿಟ್ಟಿದ್ದಾನೆ. ಪೂಜೆ ಮಾಡ್ತೇನೆ ಮೊದಲಿಗೆ. ಪೂಜೆ ಮಾಡಿ, ಇವತ್ತು ಲೇಟ್ ಆಯಿತು ಪೂಜೆ ಮಾಡಲಿಕ್ಕೆ. ಬೆಳಗ್ಗೆ ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ನಾವು ಬೆಳಗ್ಗೆನೇ ಮಾಡ್ಕೋತೀವಲ್ಲ ಫ್ರೆಂಡ್ಸ್, ಹಾಗಾಗಿ ಲೇಟ್ ಆಗಿಬಿಡ್ತು ಇವತ್ತು ಪೂಜೆ. ಇಲ್ಲ ದಿನ ಬೆಳಗ್ಗೆ ಏಳು ಗಂಟೆ ಅಂದರೆ ಮಾಡೋವಳು ನಾನು ಪೂಜೆ. ಇದಷ್ಟು ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ಕಟ್ಟಿನ ಸಾರ ಕುದೀತಾ ಇದೆ, ಸ್ಲೋ ಇಟ್ಟಿದ್ದೇನೆ. ಇಲ್ಲಿ ಆಲ್ರೆಡಿ ಕರ್ಚಿಕಾಯಿ ಮಾಡಿ ಇಟ್ಟಿದ್ದೀನಿ ನೋಡಿ, ಕಾಣ್ತಿದೆ. ಸ್ವಲ್ಪ ಮೊದಲಿಗೆ ಸಂಡಿಗೆ, ಎಲ್ಲ ಥರದ ಸಂಡಿಗೆ ಕರಿಬೇಕಂತ ಹೇಳಿ ತೊಗೊಂಡಿದ್ದೇನೆ. ತುಂಬ ದಿನ ಆಯಿತು ಸಂಡಿಗೆ ಕರೆದಿದ್ದಿಲ್ಲ ಫ್ರೆಂಡ್ಸ. ಶ್ರೇಯಾನು ಹೇಳ್ತಾ ಇದ್ಲಮ್ಮ ಕರಿಯಮ್ಮ ಅಂಥೇಳಿ, ನಾನು ಎಲ್ಲಿ ಅಂಥೇಳಿ ಬಿಟ್ಟಿದ್ದೆ ಫ್ರೆಂಡ್ಸ. ಈಗ ಧನುಷ್ ಕರಿಯಮ್ಮ ಕರಿಯಮ್ಮ ಅಂತ ಇದ್ದಾನೆ. ಏ ಮತ್ತೆ ಹಬ್ಬ ಕೂಡ ಅಲ್ಲ ಇವತ್ತು, ಹಾಗಾಗಿ ಸಂಡಿಗೆ ಕೂಡ ಕರಿತಾ ಇದ್ದೀವಿ ನೋಡಿ. ಚೆನ್ನಾಗಿರುತ್ತೆ ಅನ್ನದೊಟ್ಟಿಗೆ ಸೈಡ್ ಡಿಶ್ ಸೂಪರಾಗಿರುತ್ತೆ, ಸ್ವೀಟ್ ಒಟ್ಟಿಗೆ ಇದು ಸೂಪರಾಗಿರುತ್ತೆ. ಈ ಕಡೆಗೆಲ್ಲ ಅನ್ನಕ್ಕೆ ಸೈಡ್ ಡಿಶ್ ಆಗಿ ತಗೋತಾರೆ. ನಮ್ಮ ಕಡೆಗೆಲ್ಲ ಏನು ಗೊತ್ತಾ, ಹೋಳಿಗೆಲ್ಲ ಮಾಡಿರ್ತೀವಿ ನೋಡಿ, ಅದರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಕ್ಕಿ ಸಂಡಿಗೆ, ಹಾಗೆ ಈರುಳ್ಳಿ ಸಂಡಿಗೆ ಕೂಡ ಇದೆ, ಅಕ್ಕಿ ಹಪ್ಪಳ ಕೂಡ ಇದೆ, ಬಟಾಟೆ ಚಿಪ್ಸ್ ಇದೆ. ಇದು ಪಾಪಡ್ ನೋಡಿ, ಯೆಲ್ಲೋ ಕಲರ್ದು ಪಾಪಡ್ ಇದು ಕೂಡ ಇದೆ. ಇದೆಲ್ಲವನ್ನು ಈಗ ಕರಿದು ಹಾಕ್ತೇನೆ. ಧನುಷ ಏನೋ ಮಾಡ್ತಾ ಇದ್ದಾನೆ, ಯಜಮಾನ್ರು ಕೂಡ ಬಂದಿದ್ದಾರೆ ಆಲ್ರೆಡಿ. ಟೈಮ್ ಆಗಿದೆ, ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸ್ಬೇಕಂತಂದೆ, ಆಗಲೇ ಇಲ್ಲ ನೋಡಿ ಫ್ರೆಂಡ್ಸ. ರೀ ಯಜಮಾನ್ರಿಗೆ ಫೋನ್ ಹಚ್ಚೋಕೆ ಹೇಳಿದ್ದೀನಿ, ಅವ್ರು ಊಟ ಮಾಡಿದರೆ ಅಂಥೇಳಿ ಸ್ವಲ್ಪ ಬಿಸಿ ಬಿಸಿ ಖರ್ಚಿಗೆ ಕೊಟ್ಟು ಕಳಿಸ್ಬೇಕಂತಂದರೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಆರಿದ ಮೇಲೆ ಚೆನ್ನಾಗಿ ಅನ್ಸಲ್ಲ ಅವು, ಅದಕ್ಕಾಗಿ ಒಂದೊಂದು ಸತಿ ಪಾಪ ಸಾಯಂಕಾಲನೇ ತೊಗೊಂಡು ಹೋಗಿರ್ತೇನೆ, ಸಾಯಂಕಾಲ ಹೋಗ್ತೇನಲ್ಲ ಅವಾಗ. ಈಗ ಇವರಿದ್ದಾರೆ ಕೊಟ್ಟು ಬರ್ತಾರೆ ಅಂದರೆ ಲೇಟ್ ಆಯ್ತು ನೋಡಿ ನಂದು ಫ್ರೆಂಡ್ಸ್. ಇನ್ನೂ ಬಟ್ಟೆ ತೊಳೆದಿಲ್ಲ ನಾನು, ಬಟ್ಟೆ ಇನ್ನು ಮೇಲೆ ತೊಳಿತೀನಿ ಮಧ್ಯಾಹ್ನ ಮೇಲೆ, ಪರವಾಗಿಲ್ಲ. ಅಂದರೆ ದೇವರಿಗೆ ನೈವೇದ್ಯದೆಲ್ಲ ಮಾಡಿದ ಮೇಲೆ ಬಟ್ಟೆ ತೊಳಿತೀನಿ. ಹಾಗಾಗಿ ಇವತ್ತು ನಮ್ಮ ಕಡೆ ಎಲ್ಲ ಚರಗ ಚೆಲ್ಲಿಕ್ಕೆ ಹೋಗಿರ್ತಾರೆ ಫ್ರೆಂಡ್ಸ್. ಅದು ಒಂದು ಮಿಸ್ಸು, ಯಾವಾಗಲೂ ಮಿಸ್ ಆಗ್ತಾಯಿದೆ ನನಗೆ, ಪರವಾಗಿಲ್ಲ. ಅದೊಂದು ಹೆಣ್ಮಕ್ಳ ಖುಷಿ. ಆದರೆ ಏನು ಮಾಡೋದು, ಇವತ್ತು ಬಂಡಿ ಹುಡ್ಕೊಂಡು ತುಂಬ ಚೆನ್ನಾಗಿ ನೆನ್ಸೋದು ನೋಡಿ. ನಮ್ಮ ಕಡೆ ಬಂಡಿ ಅನ್ನಲ್ಲ, ಎತ್ತಿನ ಗಾಡಿ ಅಂತೀವಿ ನಾವು. ಒಂದೊಂದು ಸೈಡು ಬಂಡಿ ಅಂತಾರೆ. ನಾನೀಗ ಇದು ಕೂಡ ಕರ್ಕೊಂಡೆ. ಪಾಪಡ ಅಂತೂ ಚೆನ್ನಾಗಿ ಉಬ್ಬಿ ಬರ್ತವೆ ಫ್ರೆಂಡ್ಸ್. ಈಗ ಇವೆಲ್ಲ ಕರೆದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ, ತೋರಿಸ್ತೇನೆ ಹೇಗೆ ಆಗ್ತಾಯಿದೆ ಅಂಥೇಳಿ. ಸಾಂಬಾರು ನೋಡಿ ಕುದೀತಾ ಇದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೆ, ಇಲ್ಲಿ ಹಾಕಿಬಿಡ್ತೀನಿ. ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡ್ತೀನಿ. ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ. ನೋಡಿ ಇಲ್ಲಿ ನನ್ನ ಪಾಪಡ್ಗಳು ಇವಾಗ ಆಗ್ತಾ ಇಲ್ಲ, ಹಾಕಿ ಬಿಡಬಾರ್ದು, ತಿರುಗಿಸ್ತಾ ಇರ್ಬೇಕು ಅವಾಗವಾಗ. ನೋಡಿ ಇಲ್ಲಿ ಪಾಪಡು ಭಾಳ ಹಾಕಿಬಿಟ್ಟೆ, ಎಣ್ಣೆಯಾಗ ಹೋಗ್ತಾ ಇಲ್ಲ ಅವು ಕೂಡ. ಕೈಯಾಗ ಎಷ್ಟಿತ್ತ ಅಷ್ಟು ಹಾಕಿಬಿಟ್ಟೆ ನೋಡಿ. ಈಗ ಇದೊಂದು ರೆಡಿಯಾಗಿದೆ. ಇಷ್ಟು ಸ್ವಲ್ಪ ಹಪ್ಪಳ ಕೂಡ ಕರಿತೀನಿ ನೋಡಿ. ಇಲ್ಲಿ ಹಪ್ಪಳ ಇದೊಂದಿಷ್ಟು ಇವೊಂದಿಷ್ಟು ಕರ್ಕೋತೀನಿ. ಇದೊಂದಿಷ್ಟು ಕರ್ಕೊಂಡು ಫ್ರೆಂಡ್ಸ್, ಇವೆಷ್ಟು ಕರ್ಚಿಕಾಯಿ ಕರಿಬೇಕು. ಧನುಷನ ಮತ್ತು ಅವ್ರ ಪಪ್ಪ ಹೋಗಿ ಕೊಟ್ಟು ಬರ್ತಾರು. ಹೌದಿಲ್ಲ ಧನುಷ? ಧನುಷ ಧನುಷ ಆಯ್ತು ಬಂದಿಯಾ? ಅಮ್ಮಾರ ಮನೆಗೆ ಹೋಗಿ ಬರ್ತೀ? ಏ ಪಾಪ ನೀನು ಯಾಕೆ? ಏ ಸ್ಕಂದದನು ಸ್ಕಂದದನು ಸ್ಕಂದ ಈಗ ಬಂದಿದ್ದಾನಲ್ಲ ಸ್ಕಂದ ಕೂಡ. ನೋಡಿ ಫ್ರೆಂಡ್ಸ, ಇಷ್ಟು ಸಂಡಿಗೆ ಕರೆದಿದ್ದೇನೆ, ಒಂದಿಷ್ಟು ಅಟ್ಟು ಬೇರೆ ಕಟ್ಟಿಟ್ಟಿದ್ದೇನೆ, ಅದು ಕೊಡಬೇಕಲ್ಲಿ. ಇಲ್ಲಿ ನೋಡಿ ಕರ್ಚಿಕಾಯಿ ಕೂಡ ಕರಿತಾ ಇದ್ದೀನಿ ಈಗ.
ಊಟದ ಟೈಮ್ ಆಗಿದೆ, ಲೇಟ್ ಆಗುತ್ತೆ ಕೊಟ್ಟು ಕಳಿಸ್ಲಿಕ್ಕೆ ಅಂತೇಳಿ ಗಡಿಬಿಡಿ ಮಾಡ್ತಾ ಇದ್ದೀನಿ. ಈಗ ಒಂದಿಷ್ಟು ಸಂಡಿಗೆ ಆಗಿದೆ. ಈಗ ಇದನ್ನು ಕೊಟ್ಟು ಕಳಿಸಿದ ಮೇಲೆ ಪೂಜೆ ಮಾಡಿದ್ದೀನಿ. ದೇವ್ರ ನೈವೇದ್ಯ ಮಾಡ್ತೇನೆ ಫ್ರೆಂಡ್ಸ್. ಮೊದಲಿಗೆ ದೇವ್ರ ನೈವೇದ್ಯ ಮಾಡಿ ಅಡುಗೆ ಮಾಡಬೇಕು. ನೋಡಿ, ಹಪ್ಪಳಕ್ಕೆ ನನ್ನ ಮಗ ಕವರ್ ಅಂತ ತಂದಿದ್ದಾನೆ. ಈ ಹೊಟ್ಟೆಗೆ ಇಟ್ಟಿದ್ದು ಬೇಡ, ಹರಿದೈತಿ.
ಹ್ಮ್.
ಕವರಲ್ಲಿ ಹಾಕಿಟ್ರೆ ಮಿದು ಆಗಲ್ಲ, ಗರಿ ಗರಿಯಾಗಿ ಚೆನ್ನಾಗಿರ್ತಾವ ಅಂತ ಹೇಳಿ ಫ್ರೆಂಡ್ಸ್. ನೋಡಿ ಕರ್ಚಿಕಾಯಿ ಯಾವ ಥರ ಉಬ್ತಾ ಇದ್ದಾವೆ ಚೆನ್ನಾಗಿ. ಈ ಥರ ಉಬ್ಬಬೇಕು ಕರ್ಚಿಕಾಯಿ ಅಂದರೆ ನನಗೆ ಖುಷಿ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೇನೆ, ಮಾಡಿದ ಕೂಡಲೇ ಕರೀಲಿಕ್ಕೆ ಬರ್ತೇನೆ ಫ್ರೆಂಡ್ಸ್. ಅವು ಮಾಡಿ ತುಂಬ ಇಟ್ಬಿಟ್ರೆ ಉಬ್ಬುದಿಲ್ಲ, ಕಟಿ ಕಟಿ ಆಗಿರ್ತಾವೆ. ನೋಡಿ ಇಲ್ಲಿ ನೈವೇದ್ಯಕ್ಕೆ ಸ್ವಲ್ಪ ಬೇರೆ ತೆಗೆದಿಟ್ಕೋತೇನೆ ಫ್ರೆಂಡ್ಸ್. ಹಾಗಾಗಿ ಕರ್ಚಿಕಾಯಿ ರೆಡಿ ಆಯಿತು. ಹಾಗೆ ಇಲ್ಲಿ ನೋಡಿ ಕರ್ಚಿಕಾಯಿ ಯಾವ ಥರ ಉಬ್ಬುತ್ತಾವೆ ಫ್ರೆಂಡ್ಸ್. ನಾವು ಕೂಡಲೇ ಕರೆದ್ರೆ ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿ. ಇಲ್ಲ ಲೇಟ್ ಮಾಡಿದರೆ ಉಬ್ಬುದಿಲ್ಲ, ಆ ಥರ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ vlog ಎಡಿಟ್ ಮಾಡಿಲ್ಲ ನಿನ್ನೆದು ನಾನು, ಯಾಕಂದ್ರೆ ಆಗಲಿಲ್ಲ. ಇನ್ನು ಮಧ್ಯಾಹ್ನ ಮೇಲೆ ಎಡಿಟ್ ಮಾಡಿ ಹಾಕ್ತೇನೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗಾಗಿ ನೋಡಿ ಹೋಳಿಗೆ ಮಾಡ್ಬೇಕಂದೆ, ಹೋಳಿಗೆ ನಾ ತಿನ್ನಲ್ಲ ನೀ ತಿನ್ನಲ್ಲ ಅಂತಾರೆ ಫ್ರೆಂಡ್ಸ್ ಇವರು. ಬರೀ ಕರ್ಚಿಕಾಯಿ ಮಾಡಿದರೆ ತಿಂತಾರೆ, ಇಲ್ಲಂದರೆ ಇಲ್ಲ. ಧನುಷ್ ತಿಂತಾನೆ ಹೋಳಿಗೆ, ಆದರೆ ಶ್ರೇಯಾ ತಿನ್ನೋದಿಲ್ಲ. ಯಜಮಾನ್ರು ಬೇಡ ಹೋಳಿಗೆ ಅಂತಾರೆ. ನೋಡಿ ಇಲ್ಲಿ ಕರ್ಚಿಕಾಯಿ ಕರಿತಾ ಇದ್ದೀನಿ. ಇಲ್ಲಿ ಕಟ್ಟಿನ ಸಾರು ಕೂಡ ರೆಡಿ ಇದೆ, ಗಮ್ ಅಂತ ಇದೆ ಸಾಂಬಾರು. ಸಾಂಬಾರು ಹುಡಿ ಮನೇಲಿ ನಾನೇ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಅದು. ಖಾರ ಇರುವುದಿಲ್ಲ, ಮತ್ತು ಕಲರು ಬ್ಯಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡಿರ್ತೀನಲ್ಲ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗಾದರೂ ಅದು ಮೆಣಸಿನ ಇದು ಸಾರಿನ ಪುಡಿದು ರೆಸಿಪಿ ಬೇಕಂದರೆ ಶೇರ್ ಮಾಡ್ಕೊಳ್ಳಿ. ನೋಡಿ ಈ ಥರ ಎಣ್ಣೆ ಸಿಡಿದು ಬಿಟ್ರೆ ನಂಗೆ ಇಷ್ಟ ಆಗಲ್ಲ. ಬೇರೆ ತೊಗೊಂಡೆ ಕವರ್ನಾಗ ಹಾಕಿಡೋನು. ನೋಡಿ ಪ್ಲಾಸ್ಟಿಕ್ ಕವರ್ ತಂದು ಹೇಗೆ ಒಗಿತಂದೆ ನನ್ನ ಮಗ, ಅವ್ನು ತಿಂತಾ ಇದ್ದಾನೆ. ಇದು ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಏಳೆಂಟು ನಮ್ಮ ಅಮ್ಮರಿಗೊಂದು ಸ್ವಲ್ಪ ಕೊಟ್ಟು ಮೊದಲು ಕಳಿಸ್ತೇನೆ, ಟೈಮಿಗಿದೆ. ಕಳಿಸಿದ ನಂತರ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್ ಅವರಿಗೆ. ಕರ್ಚಿಕಾಯಿ ಅದೊಂದಿಷ್ಟು ಹಪ್ಪಳ, ಒಂದು ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸ್ತೇನೆ. ನೋಡಿ ನನ್ನ ಮಗ ಕೈ ಎಲ್ಲೆಲ್ಲಿ ಸಂಡಿಗೆ ಚೆಲ್ಲಾಡಿದ್ದಾನೆ.
ಹಾಗೆ ಚೆಲ್ಲಾಡ್ತಾರೆ. ಇಡೀ ಮತ್ತೆ ಸಿಗ್ತೆ ನೋಡಿ. ಮಧ್ಯಾಹ್ನ ಊಟಕ್ಕೆ ಧನುಷನಿಗೆ ಪುರಿ ಬೇಕಂತ ಹೇಳಿದ ಫ್ರೆಂಡ್ಸ. ನಾನು ಚಪಾತಿ ಮಾಡ್ತೀನಿ ಅಂದು, ಇಲ್ಲಮ್ಮ ಪುರಿ ಮಾಡು, ಕಟ್ಟಿನ ಸಾಂಬಾರೊಟ್ಟಿಗೆ ಪುರಿ ಮಸ್ತಾಗಿರುತ್ತೆ ಫ್ರೆಂಡ್ಸ. ಅದಕ್ಕಾಗಿ ಇಲ್ಲಮ್ಮ ಕಟ್ಟಿನ ಸಾರಿದೆ, ನನಗೆ ಪುರಿ ಬೇಕು ಅಂದ. ಪುರಿ ಮಾಡೀನಿ ಫ್ರೆಂಡ್ಸ. ಆಲ್ರೆಡಿ ನೈವೇದ್ಯನೂ ಹಿಡಿದೆ. ಇಷ್ಟು ನಮ್ಮಮ್ಮರಿಗೆ ಸ್ವಲ್ಪ ಕರ್ಚಿಕಾಯಿ ಹಪ್ಪಳ ಎಲ್ಲ ಕೊಟ್ಟು ಕಳಿಸಿದ್ದೀನಿ ನೋಡಿ. ದೇವರಿಗೆ ನೈವೇದ್ಯ ಕೂಡ ಆಗಿದೆ ನೋಡಿ. ಸಿಂಪಲ್ಲಾಗಿ ದಿನ ಇದೇ ಥರ ಪೂಜೆ ಮಾಡ್ತೇವೆ ನಾವು. ದೇವರ ನೈವೇದ್ಯನ ಕೂಡ ಹಿಡಿದಿದ್ದೇನೆ, ಕಾಣ್ತಿರ್ಬೋದು ಫ್ರೆಂಡ್ಸ. ಹಾಗೆ ಇಲ್ಲಿ ಉಡುಪಿಯಲ್ಲಿದ್ದರೂ ಸಹ ನಮ್ಮ ಮನೆ ದೇವರು ಬೇಕಲ್ಲ, ನಮ್ಮ ಮನೆ ದೇವರು ಕೂಡ ನೈವೇದ್ಯ ಹಿಡಿದು ಇಟ್ಟಿದ್ದೀನಿ ಇಲ್ಲಿ. ನೋಡಿ, ಒಂದಿಷ್ಟು ಖರ್ಚಿಗೆ ಉಳಿದಿದೆ ನಮಗೆ, ಸಾಕು, ಯಾರೂ ತಿನ್ನಲ್ಲ ಯಜಮಾನ್ರು. ಇಲ್ಲಿ ದೇವರಿಗೆ ತೆಂಗಿನಕಾಯಿ ಹೊಡೆದಿದ್ನೆಲ್ಲ ಅದು ಇಟ್ಟಿದ್ದೀನಿ ಇಲ್ಲಿ ತೆಗೆದು. ಅಲ್ಲಿ ಜಾಸ್ತಿ ಇರುವೆ ಬಂದುಬಿಡ್ತಾವೆ ಫ್ರೆಂಡ್ಸ್, ಅದಕ್ಕಾಗಿ ಇದೊಂದಿಷ್ಟು ಪಾತ್ರೆ ಇದೆ, ತೊಳೆದು ಬಿಡ್ತೇನೆ. ಧನುಷ್ ಬರ್ತಾನೆ ಈಗ, ಯಜಮಾನ್ರು ಧನುಷ್ ಕೂಡ ಹೋಗಿದ್ದಾರೆ, ಈಗ ಬರ್ತಾರೆ, ಊಟಕ್ಕೆ ಕೊಡ್ತೇನೆ. ಹಪ್ಪಳ ಇಲ್ಲಿ ಕಟ್ಟಿಟ್ಟಿದ್ದೇನೆ, ಊಟ ಕೊಡ್ತೇನೆ ಫ್ರೆಂಡ್ಸಿಗೆ. ಯಜಮಾನ್ರು ನಿನ್ನೆ ಒಂದು ಪಪ್ಪಾಯ ಹಣ್ಣು ತಂದಿದ್ದಾರೆ. ಗಿಡದಲ್ಲಿ ನೋಡಿ ಒಂದಕ್ಕೊಂದು ತೆಂಗಿನ ಇದು ತುಂಬ ಕಾಯಿಯಾಗಿದ್ದಾವೆ ಅವು. ಒಂದ್ರ ಮೇಲೆ ಒಂದು ಬಿದ್ದ ಹಾಗೆ ಬಿದ್ದು ಬಿಟ್ಟಿದ್ದಾವೆ, ಅಷ್ಟೊಂದು ಕಾಯಾಗಿದ್ದಾವೆ ನಮ್ಮ ಅಮ್ಮರ ಮನೆಯಲ್ಲಿ. ಏನು ಗೊತ್ತಾ ಫ್ರೆಂಡ್ಸ್, ಒಂದಕ್ಕೊಂದು ಅಂಟ್ಕೊಂಡು ಈ ಥರ ಆಗಿದೆ ನೋಡಿ. ಇದು ಮೇಲ್ಗಡೆ ಇನ್ನೂ ಕಾಯಿ ಇದೆ, ಇದು ಹಣ್ಣಾಗಿಲ್ಲ, ಕಾಯಿ ಇದೆ. ಇದನ್ನ ಈಗ ಈ ಥರ ಆಗಿಬಿಟ್ಟಿದೆ. ಇದನ್ನ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನೋಡಿ. ಈಗ ಇದಾಗಿದೆ, ಇದು ಕಟ್ ಮಾಡಲೇಬೇಕು ಇದನ್ನು, ಇಲ್ಲಾಂದ್ರೆ ನನಗಿಷ್ಟ ಆಗಲ್ಲ ಇದು. ಇದ್ರ ಮೇಲೆ ಬಟ್ಟೆ ಹೊಚ್ಚಿಬಿಟ್ಟಿದ್ದೆ ಒಂದು, ಕಟ್ ಮಾಡಿಟ್ರೆ ಅದು ಈಗ ಟೇಸ್ಟು ಇರಲ್ಲ. ಕಾಯಿ ಇರುವಾಗ ಕಟ್ ಮಾಡಿದರೂ ಕೂಡ ಟೇಸ್ಟು ಇರಲ್ಲ. ಈ ಥರ ಒಂದು ತೆಳುವು ಅದೊಂದು ಬಟ್ಟೆ ಹೊಚ್ಚಿಬಿಡ್ತೀನಿ. ಹಾಗಾಗಿ ನೋಡಿ ಇಲ್ಲೆಲ್ಲ ಇದನ್ನು ಮಾಡಿದ್ದೀನಿ. ಯಜಮಾನ್ರು ಇನ್ನೂ ಬರಲಿಲ್ಲ ಅಂತ ಕಾಣಿಸುತ್ತೆ ನೋಡಿ. ತುಳಸಿ ಮುಂದೆ ಇಲ್ಲಿ ಬಾಗಿಲು ಮುಂದೆ ರಂಗೋಲಿ ಹಾಕಿದ್ದೇನೆ, ಹಾಗೆ ತುಳಸಿ ಮುಂದೆ ಕೂಡ ಇದೆ ರಂಗೋಲಿ ಕಾಣಿಸುತ್ತಾ, ದೀಪ ಹಾಕಿದ್ದೇನೆ ಫ್ರೆಂಡ್ಸ. ನೋಡಿ ಬೆಳಗ್ಗೆಯಿಂದ ಕೆಲಸ ಆಯಿತು, ಸಾಕಾಯಿತು. ಇವತ್ತು ಸೋಮವಾರ ಉಪವಾಸ, ನಾನು ಇವತ್ತೇನು ತಿನ್ನೋದಿಲ್ಲ, ಇನ್ನು ನೈಟ್ ಒಮ್ಮೆ ಊಟ ಮಾಡ್ತೀನಿ. ಹಾಗಾಗಿ ಈಗ ಸ್ವಲ್ಪ ಪಾತ್ರೆದವು ತೊಳೆದಿಟ್ಟು ಧನುಷನಿಗೆ ಅವರ ಪಪ್ಪನಿಗೆ ಊಟಕ್ಕೆ ಕೊಟ್ಟು ನಾನು ಬಟ್ಟೆ ತೊಳೆದು ಹಾಕ್ತೇನೆ. ಬಿಸಿಲಿದೆ, ಒಂದು ಗಂಟೆ ಆಗಿದೆ. ಊಟಕ್ಕೆ ಕೊಡ್ತೇನೆ. ಊಟಕ್ಕೆ ಕೊಟ್ಟ ಮೇಲೆ ಬಟ್ಟೆ ಎಲ್ಲ ತೊಳೆದು ಹಾಕಿ ಪೇಟೆಗೆ ಹೋಗ್ಲಿಕ್ಕಿದೆ, ಪೇಟೆ ಹೋಗಿ ಬರಬೇಕು, ಮತ್ತು ರೆಸಿಪಿ ಕೂಡ ಹಾಕಬೇಕು ಫ್ರೆಂಡ್ಸ. ನಂದು ನಾಳೆ ಬರುತ್ತೆ ದುಡೆ, ಸಾರಿ, ನಾನು ಮಹಾಕಾಳಿ ಕೈ ರುಚಿ ಅಂತ ಅಡುಗೆ ಚಾನಲ್ ಇತ್ತಲ್ಲ, ಅದನ್ನು ನಾನೀಗ ಶ್ರೇಯಾ ಅಡುಗೆ ಮನೆ ಅಂಥೇಳಿ ಶ್ರೇಯಾ ಅಡುಗೆ ಮನೆ ಅಂಥೇಳಿ ಆಹಾ ಮಾಡ್ತೀನಿ ಫ್ರೆಂಡ್ಸ್. ಒಂದನೇ ತಾರೀಕಿಂದ ಹೊಸ ವಿಡಿಯೋ ಬರುತ್ತೆ, ಹೊಸ ಚಾನಲ್ ಆಗುತ್ತೆ. ಅಂದರೆ ಚಾನಲ್ ಅದೇ ಇರುತ್ತೆ, ಮಹಾಕಾಳಿ ಕೈ ರುಚಿ ಚೇಂಜ್ ಮಾಡ್ತಾಯಿದ್ದೀನಿ ಹೆಸರು ಮಾತ್ರ.
ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಬಡವರನ್ನ ಬೆಳೆಸಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಈಗ ಇನ್ನೂ ಬರ್ತಾನೆ ಇಲ್ಲ. ತುಂಬಾ ಸುಸ್ತಾಯ್ತು ಇವತ್ತು ಬೆಳಗ್ಗೆಯಿಂದ ಓಡಾಡಿ. ಬೆಳಗ್ಗೆ ಮೊದಲು ಮನೆ ಒರೆಸ್ಕೋಬೇಕು, ಕಸ ಒರೆಸೋದು ಎಲ್ಲ ಮುಗಿಸ್ಕೋಬೇಕು. ಹಾಗಾಗಿ ಇವತ್ತು ಸೋಮವಾರ ದೇವ್ರದ್ದು ಎಲ್ಲ ಕ್ಲೀನ್ ಮಾಡಬೇಕು, ದೇವರ ತೊಳ್ಕೊಬೇಕು. ಇವತ್ತು ನಾವು ಸೋಮವಾರ ಶುಕ್ರವಾರ ದಿನ ಹಾಗೆ ಪೂಜೆ ಮಾಡ್ತೇವೆ. ಸೋಮವಾರ ಶುಕ್ರವಾರ ಡೈಲಿ ಬೆಳಗ್ಗೆ ದೇವರ ಕ್ಲೀನ್ ಮಾಡಲೇಬೇಕು. ನಾನು ಪ್ರತಿದಿನ ಮಾಡ್ತೇವೆ, ಹಾಗೆ ಮೇಲೆ ಮೇಲೆ ದೇವರ ಎಲ್ಲ ತೊಳೆಯೋದಿಲ್ಲಲ್ಲ. ಶುಕ್ರವಾರ ಸೋಮವಾರ ದೇವರ ಕ್ಲೀನ್ ಮಾಡ್ತೇನೆ. ಮತ್ತು ಮಿಡ್ಲಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಹಾಗೆ, ಏನೂ ಇಲ್ಲ ಅಂದರೆ ಶುಕ್ರವಾರ ಹಬ್ಬ ಹರಿದಿನ ದಿನ ಎಲ್ಲ ಇದು ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಈ ಥರ ಇದೆ. ಅಮ್ಮ ಕೂಡ ಇರಲಿಲ್ಲ. ಅಮ್ಮನಿಗೆ ಫೋನ್ ಹಚ್ಚಬೇಕು ಮಾತಾಡ್ಬೇಕಂದ್ರೆ ಅಮ್ಮನ ಫೋನ್ ಸರಿ ಇಲ್ಲ. ಅಮ್ಮ ಕೂಡ ಇರಲಿಲ್ಲ ಒಂದು ವಾರದಿಂದ. ಅಮ್ಮ ಅವ್ರ ತವ್ರ ಮನೆಗೆ ಹೋಗಿದ್ದರು. ಬೇಜಾರಾಗ್ತಿತ್ತು. ಅಂದರೆ ನಮ್ಮ ಅಮ್ಮನೊಟ್ಟಿಗೆ ನಾನು ಡೈಲಿ ಮಾತಾಡೋದಿಲ್ಲ ಅಂದ್ರೂ ಎರಡು ದಿನಕ್ಕೊಂದು ಸತಿ ಆದರೂ ಹಚ್ತೀನಿ. ಅಮ್ಮನ ಹತ್ರ ಫೋನ್ ಸರಿ ಇಲ್ಲ. ನನ್ನ ತಂಗಿ ಮನೆಗೆ ಹಚ್ಚಿ ಅವರು ಓದ್ಕೊಡ್ತಾರೆ. ಅಮ್ಮನ ಹತ್ರ ಇರುವಾಗ ಡೈಲಿ ಹಚ್ತಿದ್ವಿ. ಈಗ ಒಂದು ವಾರದಿಂದ ಅಮ್ಮನ ಹತ್ರ ಜಾಸ್ತಿ ನಾನು ಮಾತಾಡಿಲ್ಲ, ಅದೇ ಬೇಜಾರಾಗ್ತಾಯಿದೆ. ಹಾಗಾಗಿ ಈಗ ಅಮ್ಮನಿಗೆ ಕಾಲ್ ಮಾಡ್ಬೇಕಂದೆ. ನಿನ್ನೆ ನೈಟ್ ಬಂದಿದ್ದಾರೆ ಅಂತೆ ಅಮ್ಮ. ಅಮಾವಾಸ್ಯೆ ಎಲ್ಲ ಇವತ್ತು, ಹಾಗಾಗಿ ಅಮ್ಮ ಬಂದಿದ್ದಾರೆ ತವ್ರ ಮನೆಯಿಂದ ನಿನ್ನೆ. ಇವತ್ತು ಹಚ್ಬೇಕಂದೆ, ಹಚ್ಚಲಿಕ್ಕೆ ಆಗಲಿಲ್ಲ. ಸಾಯಂಕಾಲ ಅದು ನೋಡ್ತೇನೆ ಫ್ರೆಂಡ್ಸ. ಮತ್ತು ಪೇಟೆಗೆ ಹೋಗ್ಲಿಕ್ಕಿದೆ. ಇವತ್ತಿನ ವಿಡಿಯೋ ಲೆಂತಿ ಆದರೆ ಇಷ್ಟೇ ಹಾಕ್ತೇನೆ, ಇಷ್ಟೇ ವಿಡಿಯೋ ಇರುತ್ತೆ. ಲೆಂತಿ ಆಗದಿದ್ದರೆ ಕಂಟಿನ್ಯೂ ಮಾಡ್ತೇನೆ ಫ್ರೆಂಡ್ಸ. ಹೇಗಾಗುತ್ತೆ ಅಂತೇಳಿ ನಿಮಗೆ ತೋರಿಸ್ತೇನೆ ಏನೇನು ಅಂತೇಳಿ. ಪ್ಲೀಸ್ ನಮ್ಮ ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.